ಶುಭೋದಯ ವಿದ್ಯಾರ್ಥಿಗಳೇ, ಎಲ್ರಿಗೂ Jnana Belagu YouTube ತರಗತಿಗೆ ಸ್ವಾಗತ. ಇವತ್ತಿನ ಕ್ಲಾಸಲ್ಲಿ ನಾವು ಪಾಠ 4 ಕನ್ನಡವನ್ನು ಕಟ್ಟುವ ಕೆಲಸ, ರಚನಾಕಾರರು ha ma. ನಾಯಕ್, ಇದರ ಮುಂದುವರೆದ ಭಾಗವನ್ನು ಅಭ್ಯಾಸ ಮಾಡೋಣ. ಇವತ್ತು ಕನ್ನಡದ ಸ್ಥಿತಿ ಹೇಗಾಗಿದೆ, ಕನ್ನಡವನ್ನು ನಾವು ಹೇಗೆ ಉಳಿಸ್ಬೇಕು, ಬೆಳೆಸಬೇಕು ಅನ್ನೋದ್ರ ಬಗ್ಗೆ ಲೇಖಕರು ಇಲ್ಲಿ ಹೇಳ್ತಾ ಇದ್ದಾರೆ. ಭಾಗ 2. ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಗಳು ನಮ್ಮ ದೇಶದ ಪ್ರಾಂತೀಯ ಭಾಷೆಗಳ ಸ್ಥಾನವನ್ನು ಆಕ್ರಮಿಸಿಕೊಳ್ಳುತ್ತಿವೆ. ಆಕ್ರಮಿಸು ಅಂದರೆ ಕಬಳಿಸು. ನಮ್ಮ ಪ್ರಾಂತೀಯ ಭಾಷೆ ಯಾವುದು? ಕನ್ನಡ. karnataka ರಾಜ್ಯದ ಪ್ರಾಂತೀಯ ಭಾಷೆ, ಆಡಳಿತ ಭಾಷೆ ಕನ್ನಡ. ಇವತ್ತೇನಾಗ್ತಾ ಇದೆ, ಈ ಕನ್ನಡವನ್ನು ಬಿಟ್ಟು ಇಂಗ್ಲೀಷ್ ಮತ್ತು ಹಿಂದಿ ಭಾಷೆಗಳು ಕನ್ನಡದ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದವು, ಆಕ್ರಮಣ ಮಾಡ್ತಾ ಇದ್ದವು, ಆವರಿಸ್ತಾ ಇದ್ದವು, ಕನ್ನಡವನ್ನು ಆವರಿಸ್ತಾ ಇದ್ದವು. ಇದಕ್ಕೆಲ್ಲ ಕಾರಣ ನಾವೇ. ಇನ್ನೊಬ್ಬರು ನಮ್ಮ ಮೇಲೆ ಆಕ್ರಮಣ ಮಾಡ್ತಾ ಇದ್ದಾರೆ ಅಂದರೆ ನಾವೇನಾಗಿದ್ದೀವಿ, ಅಲ್ಲಿ ವೀಕ್ ಆಗಿದ್ದೀವಿ. ನಾವು ಸ್ಟ್ರಾಂಗ್ ಇದ್ದರೆ ಬೇರೆಯವ್ರು ನಮ್ಮ ಮೇಲೆ ಆಕ್ರಮಣ ದಬ್ಬಾಳಿಕೆ ಮಾಡೋದಕ್ಕೆ ಆಗಲ್ಲ. ಯಾವ್ಯಾವ ಭಾಷೆಗೆ ಯಾವ ಸ್ಥಾನ ಇರಬೇಕೋ ಆ ಮರ್ಯಾದೆ ನಾವು ಮೀರಬಾರ್ದು. ನಮ್ಮದು karnataka ರಾಜ್ಯ ಪ್ರಾಂತೀಯ ಭಾಷೆ ಕನ್ನಡ. ಹಾಗಾಗಿ ನಾವು ಕನ್ನಡ ಭಾಷೆಗೆ ಮೊದಲು ಪ್ರಾಧಾನ್ಯತೆ, ಪ್ರಾಶಸ್ತ್ಯವನ್ನು ನೀಡಬೇಕು. karnataka ದಲ್ಲಿ ಕನ್ನಡವೇ ಪ್ರಥಮ, ಫಸ್ಟ್ ಕನ್ನಡ, ಇದೇ ಪ್ರಧಾನ, ಇದೇ ರಾಜ ರಾಣಿ ರಾಜ್ಕುಮಾರ ಎಲ್ಲ. ಉಳಿದ ಭಾಷೆಗಳೆಲ್ಲವೂ ಏನಾಗಿದ್ದವು, ಇಲ್ಲಿ ಸೇವಕ ಸ್ಥಾನದಲ್ಲಿರಬೇಕು. ಅಂದರೆ ಫಸ್ಟ್ ಪ್ರಿಫರೆನ್ಸ್ ಯಾವುದು, ಮುಖ್ಯ ಸ್ಥಾನ ಯಾವುದು, ಕನ್ನಡಕ್ಕೆ ಕೊಡಬೇಕು. ಬೇರೆ ಭಾಷೆಗಳ ಮೇಲೆ ಅಭಿಮಾನ ಇರಲಿ, ಆದರೆ ಅದು ನಂತರದ ಸ್ಥಾನ. ರಾಜ ರಾಣಿ ಏನಿದ್ರೂ ಕೂಡ ಅದು ಕನ್ನಡವೇ ಆಗಬೇಕು. ಸೇವಕ ಯಾರು, ಉಳಿದ ಭಾಷೆಗಳು ಆಗಬೇಕು. ನೋಡಿ, ಪ್ರತಿಯೊಂದು ಹಿಂದಿಯೇತರ ರಾಜ್ಯದಲ್ಲಿ, ಹಿಂದಿಯೇತರ ಅಂದರೆ ಹಿಂದಿ ಭಾಷೆಯನ್ನು ಹೊರತುಪಡಿಸಿ ಬೇರೆ ಭಾಷೆಯನ್ನು ಮಾತನಾಡ್ತಕ್ಕಂಥ ರಾಜ್ಯ, ಕೇಂದ್ರಾಡಳಿತ ಪ್ರದೇಶಗಳಾಗಿರಲಿ, ಸಂಸ್ಥೆಗಳು, ಉದ್ಯಮ, ಕಚೇರಿ, ಯಾವುದೇ ಆಫೀಸ್ಗಳಲ್ಲಿ ಆಯಾ ಪ್ರಾದೇಶಿಕ ತಮ್ಮದು ಭಾಷೆ ಏನಿದೆ, ಆ ಪ್ರದೇಶದ ಭಾಷೆ ಏನಿದೆ ಅದನ್ನೇ ಮಾತನಾಡ್ತಾ ಇದ್ದವು. ಯಾವುದು ಹಿಂದಿ ಭಾಷೆಯನ್ನು ಮಾತನಾಡುವಂತಹ ರಾಜ್ಯಗಳನ್ನು ಹೊರತುಪಡಿಸಿ. ಹಾಗಾಗಿ ಇವತ್ತು ಏನಾಗಿದ್ದವು, ಅವು ತಮ್ಮಷ್ಟಕ್ಕೆ ತಾವೇ ದ್ವೀಪಗಳಾಗಿ ನಿಂತಿದ್ದವು. ಸಪ್ರೇಟಾಗಿ ಒಂದು ಅವಕ್ಕೆ ಸ್ಥಾನಮಾನ ಇದೆ, ಅವು ತಮ್ಮ ಭಾಷೆಯನ್ನು ಬಿಟ್ಟಿಲ್ಲ. ವಿಮಾನದಲ್ಲಿ ಮೊದಲು ಸಲ ಪ್ರಯಾಣ ಮಾಡಲು ಬಂದಿದ್ದ ನನ್ನ ಮಿತ್ರರೊಬ್ಬರು ಬೆಂಗಳೂರಿನ ವಿಮಾನ ನಿಲ್ದಾಣದಲ್ಲಿ ನನ್ನನ್ನು ಕೇಳಿದರು, ಇದೇನು ಸರ್, ನಾವು ಎಲ್ಲಿದ್ದೇವೆ, ಇಲ್ಲಿ ಒಂದು ಕನ್ನಡ ಅಕ್ಷರವೇ ಕಾಣಿಸುವುದಿಲ್ಲವಲ್ಲ? ನಾನೆಂದೆ, ಕಾಣಿಸದೇ ಏನು, ಅಲ್ಲಿ ನೋಡಿ, ಕಕ್ಕಸಿನ ಮೇಲೆ ಕನ್ನಡದಲ್ಲಿ ಗಂಡಸರು ಹೆಂಗಸರು ಎಂದು ಬರೆದಿದ್ದಾರಲ್ಲ.
ಇದು ಕೇಂದ್ರ ಸರ್ಕಾರ ಕನ್ನಡಕ್ಕೆ ತೋರಿಸುವ ಮರ್ಯಾದೆ. ಲೇಖಕರ ಗೆಳೆಯರೊಬ್ಬರು ಮೊದಲನೇ ಸಾರಿ ವಿಮಾನದಲ್ಲಿ ಪ್ರಯಾಣ ಮಾಡೋದಕ್ಕೆ ಬಂದಿರ್ತಾರೆ. ಆ ಬೆಂಗಳೂರಿನ ವಿಮಾನ ನಿಲ್ದಾಣದಲ್ಲಿ ಎಲ್ಲೂ ಒಂದು ಕನ್ನಡ ಭಾಷೆ ಇರೋದಿಲ್ಲ. ಆಶ್ಚರ್ಯ ಆಗ್ಬಿಡುತ್ತೆ ಅವ್ರಿಗೆ. ಲೇಖಕರನ್ನು ಕೇಳ್ತಾ ಇದ್ದಾರೆ, ಇದೇನು ಸರ್ ಇದು ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ, karnataka ರಾಜ್ಯದಲ್ಲಿರ್ತಕ್ಕಂಥ ಈ ವಿಮಾನ ನಿಲ್ದಾಣದಲ್ಲಿನೇ ಕನ್ನಡ ಭಾಷೆ ಎಲ್ಲೂ ಕಾಣ್ತಾ ಇಲ್ಲಲ್ಲ. ಆಗ ಲೇಖಕರು ಹೇಳ್ತಾ, ಕಾಣ್ತಾ ಇದೆ ಅಲ್ಲ, ಟಾಯ್ಲೆಟ್ ಕಕ್ಕಸ ಇದೆ ಅಲ್ಲ, ಅದ್ರ ಮೇಲೆ ಹೆಂಗಸರು ಗಂಡಸರು ಅಂತ ಬರೆದಿದ್ದಾರಲ್ಲ, ಇದು ಕೇಂದ್ರ ಸರ್ಕಾರ ಕನ್ನಡಕ್ಕೆ ಕೊಡ್ತಕ್ಕಂತಹ ಮರ್ಯಾದೆ. ಲೇಖಕರು ಉತ್ತರವನ್ನು ನೀಡ್ತಾ ಇದ್ದಾರೆ ಅವ್ರ ಗೆಳೆಯರಿಗೆ. ಬೆಂಗಳೂರಿನ ವಿಮಾನ ನಿಲ್ದಾಣದಲ್ಲಿ ಕನ್ನಡದಲ್ಲಿ ಸೂಚನೆಗಳಿಲ್ಲದಿದ್ದರೆ, ಬೆಂಗಳೂರು ವಿಮಾನ ನಿಲ್ದಾಣ karnataka ದಲ್ಲಿದೆ, ಪ್ರಾದೇಶಿಕ ಭಾಷೆ ಕನ್ನಡ, ಹಾಗಾಗಿ ಸೂಚನೆಗಳು ಯಾವ ಭಾಷೆಯಲ್ಲಿ ಇರಬೇಕು? ಕನ್ನಡ ಭಾಷೆಯಲ್ಲಿಯೇ ಇರಬೇಕು. ನಮ್ಮ karnataka ದಲ್ಲಿ ಕನ್ನಡ ಭಾಷೆಗೆ ಈ ಗತಿ ಬಂದಿದೆ ಅಂದರೆ ಬೇರೆ ರಾಜ್ಯದಲ್ಲಿ ಬೆಲೆ ಕೊಡ್ತಾರಾ? ವಿಮಾನ ನಿಲ್ದಾಣದ ಎಲ್ಲ ಪ್ರಕಟಣೆಗಳು ಪ್ರಾದೇಶಿಕ ಭಾಷೆಗಳಲ್ಲಿರುವುದು ಅಗತ್ಯ. ಇಂಗ್ಲೀಷ್, ಹಿಂದಿ ಬಾರದವರು ಈ ದೇಶದಲ್ಲಿ ವಿಮಾನ ಪ್ರಯಾಣ ಮಾಡಬಾರದಾ? ವಿಮಾನ ನಿಲ್ದಾಣದಲ್ಲಿ ಏನೆಲ್ಲ ಪ್ರಕಟಣೆ ಮಾಡ್ತಾರೆ, ಅನೌನ್ಸ್ಮೆಂಟ್ ಮಾಡ್ತಾರೆ, ಅದೆಲ್ಲ ಏನು ಪ್ರಾದೇಶಿಕ ಭಾಷೆಯಲ್ಲಿಯೇ ಇರಬೇಕು. ಆಯಾ ರಾಜ್ಯದ ಪ್ರಾದೇಶಿಕ ಭಾಷೆಯಲ್ಲಿಯೇ ಇರಬೇಕು. ಅಂದಾಗ ಮಾತ್ರ ಪ್ರಾದೇಶಿಕ ಜನರಿಗೆ ಅರ್ಥ ಆಗುತ್ತೆ. ಇಂಗ್ಲೀಷ್, ಹಿಂದಿ ಬರಲ್ಲಪ್ಪ, ಹಾಗಿದ್ರೆ ಅವರು ವಿಮಾನದಲ್ಲಿ ಪ್ರಯಾಣ ಮಾಡಲೇಬಾರ್ದಾ? ಕೇವಲ ಬೆಂಗಳೂರು ಅಷ್ಟೇ ಅಲ್ಲ, ಮಂಗಳೂರು, ಬೆಳಗಾವಿ ವಿಮಾನ ನಿಲ್ದಾಣಗಳಿಂದ ಹೋಗುವ ಬರುವ ಎಲ್ಲ ವಿಮಾನಗಳ ಪ್ರಕಟಣೆಗಳು ಕನ್ನಡದಲ್ಲಿಯೇ ಇರಬೇಕು. ಯಾಕೆ? ಇದಕ್ಕೆ ಖರ್ಚು ಭಾಳ ಬೇಕಾ? ಇಲ್ಲ. ಅದೇನು ದೊಡ್ಡ ಕೆಲಸನಾ? ಅಲ್ಲ ಅಲ್ಲ. ಬಹುಭಾಷಾ ಈ ರಾಷ್ಟ್ರದಲ್ಲಿ ನಾವು ಒಡೆಯದೇ ಬಾಳಬೇಕಾದರೆ ಎಲ್ಲ ಭಾಷೆಗಳ ಸಮಾನ ಬಳಕೆ, ಎಲ್ಲ ಭಾಷೆಗಳಲ್ಲಿ ಸಮಾನ ಗೌರವ ಅಗತ್ಯ. ನಮ್ಮ ದೇಶದಲ್ಲಿ ವಿವಿಧ ಭಾಷೆಗಳಿದ್ದಾವೆ, ಬಹುಭಾಷೀಯ ರಾಷ್ಟ್ರ. ಹಾಗಾಗಿ ಎಲ್ಲ ಭಾಷೆಗಳಿಗೆ ಸಮಾನ ಪ್ರಾಧಾನ್ಯತೆ ಇರಬೇಕು. ಒಂದಕ್ಕೆ ಹೆಚ್ಚು ಕಡಿಮೆ ಈ ಧೋರಣೆ ಮಾಡಿದರೆ ದೇಶದಲ್ಲಿ ಎಲ್ಲರೂ ಎಲ್ಲ ಭಾಷೆ ಮಾತನಾಡ್ತಕ್ಕಂಥ ಜನರು ಕೂಡಿ ಬಾಳಬೇಕು, ಒಡಿಬಾರ್ದು ಅಂತಂದರೆ ಎಲ್ಲ ಭಾಷೆಗೂ ಸಮಾನ ಪ್ರಾಧಾನ್ಯತೆ, ಗೌರವ ಕೊಡಬೇಕು. ಕೇಂದ್ರ ಸರ್ಕಾರದ ಕಚೇರಿ ಯಾವ ರಾಜ್ಯದಲ್ಲಿರುತ್ತೋ ಆ ರಾಜ್ಯದ ಭಾಷೆಯಲ್ಲಿಯೇ ಅಲ್ಲಿನ ಜನರೊಂದಿಗೆ ಮಾತನಾಡಬೇಕು, ವ್ಯವಹಾರವನ್ನು ಮಾಡಬೇಕು. ಸರ್ಕಾರ ಆ ಭಾಷೆಯನ್ನೇ ಬಳಸಬೇಕು. ಅಂದರೆ ಕೇಂದ್ರ ಸರ್ಕಾರದ ನೌಕರರು ಯಾವುದೇ ರಾಜ್ಯಕ್ಕೆ ಹೋಗಲಿ, ಆಯಾ ರಾಜ್ಯದ ಭಾಷೆಯನ್ನು ಬಲ್ಲವರಾಗಿರಬೇಕು. ಇದನ್ನು ರಾಜಮನ್ನಾರ್ ಸಮಿತಿಯ ವರದಿನೇ ಹೇಳ್ತಿದೆ. ಟಿಪ್ಪಣಿಯಲ್ಲಿ ಆಗಲೇ ನೀವು ಓದಿದ್ದೀರ. ಆದ್ದರಿಂದ ಈ ಭಾಷೆ ಅನ್ನೋದು ಕೇಂದ್ರ ಮತ್ತು ರಾಜ್ಯಗಳ ಸಂಬಂಧದಲ್ಲಿ ಬಹಳ ಮುಖ್ಯವಾದಂಥ ವಿಷಯ. ಕೇಂದ್ರ ಸರ್ಕಾರದ ಕಚೇರಿ ಯಾವ ರಾಜ್ಯದಲ್ಲಿರುತ್ತೋ ಆಯಾ ನೌಕರರು ಆ ರಾಜ್ಯದ ಭಾಷೆಯನ್ನು ಬಲ್ಲವರಾಗಿರಬೇಕು.
ಆದರೂ ಕೂಡ ಈ ರೈಲ್ವೆ, ಅಂಚೆ ಮತ್ತು ತಂತಿ ಇಲಾಖೆಗಳು ಪ್ರಾದೇಶಿಕ ಭಾಷೆಗಳ ಮೇಲೆ ಸಾಕಷ್ಟು ಮಲತಾಯಿ ಧೋರಣೆಯನ್ನು ಮಾಡ್ತಾ ಇದ್ದವು. ನಮ್ಮ karnataka ದ ಸಣ್ಣ ಸಣ್ಣ ಊರುಗಳಲ್ಲಿ ಈ ರೈಲ್ವೆ ಸ್ಟೇಷನ್ಗಳಲ್ಲಿ ಹಿಂದಿ, ಇಂಗ್ಲೀಷ್ಗಳೇ ರಾರಾಜಿಸ್ತಾ ಇದ್ದವು. ಕನ್ನಡ ಭಾಷೆ ಅನ್ನೋದೇ ಇಲ್ಲ. ನಾವು ನಮ್ಮ ದೇಶದಲ್ಲಿ ಇದೀವೋ ಅಥವಾ ಬೇರೆ ದೇಶದಲ್ಲಿ ಇದೀವೋ ಎನ್ನುವಂಥ ಭಾವನೆ ನಮಗೆ ಬರುತ್ತೆ. ಇವಷ್ಟೇ ಅಲ್ಲ, ಇದರ ಜೊತೆಗೆ ಲೈಫ್ ಇನ್ಶೂರೆನ್ಸ್ ಕಾರ್ಪೊರೇಷನ್ ಸಂಸ್ಥೆಗಳು, ಬ್ಯಾಂಕುಗಳು, ಕೇಂದ್ರಾಡಳಿತಕ್ಕೆ ಒಳಪಟ್ಟಿರ್ತಕ್ಕಂಥ ಯಾವುದೇ ಸಂಸ್ಥೆಗಳಾಗಿರಲಿ, ಅಲ್ಲಿ ಹೋದರೆ ಸಾಕು ನಮಗೆ ಎಲ್ಲೋ ನಮ್ಮ karnataka ಬಿಟ್ಟು ಎಲ್ಲೋ ಬೇರೆ ರಾಜ್ಯ, ಬೇರೆ ದೇಶದಲ್ಲಿ ಇದ್ದೀವೋ ಎನ್ನುವಂತಹ ಭಾವನೆ ಬರುತ್ತೆ. ಎಲ್ಲಿವರೆಗೆ ಈ ಸಂಸ್ಥೆಗಳಲ್ಲೆಲ್ಲ ನಮ್ಮ ಭಾಷೆ ಬಳಕೆ ಆಗೋದಿಲ್ವೋ ಅಲ್ಲಿವರೆಗೆ ಈ ಸಂಸ್ಥೆಗಳೆಲ್ಲ ಜನರ ಜೀವನದಿಂದ ಹೊರಗೆ ಉಳಿತಾವು. ಜನರಿಗೆ ಮೊದಲು ವ್ಯವಹಾರ ಮಾಡೋದಕ್ಕೆ ಭಾಷೆ ಅರ್ಥ ಆಗಬೇಕು. ಭಾಷೆನೇ ಅರ್ಥ ಆಗಲಿಲ್ಲ ಅಂದರೆ ವ್ಯವಹಾರ ಹೇಗೆ ಮಾಡ್ತಾರೆ? ಆ ಸಂಸ್ಥೆಗಳಿಗೆ ಹೋಗೋದೇ ಇಲ್ಲ. ಇಂಥ ಸಂಸ್ಥೆಗಳೆಲ್ಲ ತ್ರಿಭಾಷಾ ಸೂತ್ರದ ಬಳಕೆ ಮಾಡಬೇಕು. ಅಂದರೆ ಪ್ರಾದೇಶಿಕ ಭಾಷೆ, ಹಿಂದಿ, ಇಂಗ್ಲೀಷ್ ಈ ಮೂರು ಭಾಷೆಯಲ್ಲಿ ಎಲ್ಲ ಸೂಚನೆಗಳು, ಫಾರಮ್ಗಳು, ಬರವಣಿಗೆಯ ವ್ಯವಹಾರಗಳು ಇರಬೇಕು. ಯಾವುದೇ ಭಾಷೆ ಆಗಲಿ, ಈ ಭಾಷೆಯನ್ನೇ ನೀನು ಕಲಿಬೇಕು, ಈ ಭಾಷೆ ಕಲಿಯೋದು ಬೇಡ ಅಂದ್ಕೊಂಡು ತಡೆಯೋದಾಗಲಿ, ಒತ್ತಾಯಪೂರ್ವಕವಾಗಿ ಹೇರೋದಾಗಲಿ ಅದು ಉಚಿತ ಅಲ್ಲ. ಒಂದು ಹಂತದಿಂದ ವಿದ್ಯಾರ್ಥಿಗಳು ಮುಂದಿನ ಉನ್ನತ ಶಿಕ್ಷಣಕ್ಕೆ ಹೋಗ್ತಾರೆ. ಆಗ ಅವರು ತಮಗೆ ಯಾವ ಭಾಷೆ ಬೇಕೋ ಆ ಭಾಷೆಗಳನ್ನು ಆಯ್ದುಕೊಂಡು ಅಭ್ಯಾಸ ಮಾಡ್ತಾರೆ. ಅಂಥ ಅವಕಾಶಗಳನ್ನು ಕಲ್ಪಿಸಿಕೊಡ್ಬೇಕು. ಅಂದರೆ ಮೊದಲ ಘಟ್ಟದವರೆಗೆ, ಮೊದಲ ಹಂತದವರೆಗೆ ಏನು ಮಾತೃಭಾಷೆ, ಆ ರಾಜ್ಯದ ಪ್ರಾದೇಶಿಕ ಭಾಷೆನೇ ಕಡ್ಡಾಯವಾಗಿ ಇರಬೇಕು. ಅದೇ ಭಾಷೆಯಲ್ಲಿ ಶಿಕ್ಷಣ ಕೊಡ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ ಆಗಿರುತ್ತೆ. ಒಬ್ಬ ವ್ಯಕ್ತಿ ಒಂದು ರಾಜ್ಯದಲ್ಲಿ ನೆಲೆಸಿದ್ದಾನೆ ಅಂದರೆ ಆ ರಾಜ್ಯದ ಪ್ರಾದೇಶಿಕ ಭಾಷೆಯನ್ನು ಕಲ್ತಿರಬೇಕು, ಅವನು ಕಲಿಯದೆ ಹೋಗಬಾರ್ದು. ಇದು ಸರ್ಕಾರದ ಜವಾಬ್ದಾರಿಯಾಗಿರುತ್ತೆ. ಅಂಥ ಶಿಕ್ಷಣದ ಕ್ರಮ ನಿಯಮಗಳನ್ನು ಸರ್ಕಾರ ರೂಪಿಸಬೇಕು. ಹೊರ ರಾಜ್ಯದಿಂದ ಬಂದಿರೋರು ಆ ರಾಜ್ಯದ ಪ್ರಾದೇಶಿಕ ಭಾಷೆಗಳನ್ನು ಕಲಿಯದೆ ಹೋದರೆ ಹೇಗಾಗ್ತಾರೆ ಅವರು? ದ್ವೀಪ ಜೀವಿಗಳು ಆಗ್ತಾರೆ. ಭಾಷೆನೇ ಬರೋದಿಲ್ಲ ಅಂದಮೇಲೆ ಆ ರಾಜ್ಯದವರೊಂದಿಗೆ ಹೇಗೆ ಬೆರೀತಾರೆ, ಹೇಗೆ ವ್ಯವಹಾರವನ್ನು ಮಾಡ್ತಾರೆ? ಬೆರೆಯೋದಕ್ಕೆ ಸಾಧ್ಯ ಆಗಲ್ಲ. ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಬಂದಿರ್ತಾರೆ ಅಂದಮೇಲೆ ಆ ರಾಜ್ಯದ ಭಾಷೆಯನ್ನು ಕಲಿಬೇಕು. ಅಲ್ಲಿನ ಸೌಲಭ್ಯಗಳನ್ನು ಉಪಯೋಗ ಮಾಡ್ತಾ ಇದ್ದಾರೆ, ಅಲ್ಲೇ ವಾಸ ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿ ಭಾಷೆಯನ್ನು ಕಲಿತು ಅವರು ಅಲ್ಲಿ ಜೀವಿಸಬೇಕಾಗತ್ತೆ. ಇದು ಅನಿವಾರ್ಯ.
ನಾವು ಯಾವ ಪ್ರದೇಶದಲ್ಲಿ ನೆಲೆಸ್ತಾ ಇದ್ದೀವೋ ಆ ಪ್ರದೇಶದ ಭಾಷೆಯನ್ನು ಕಲಿಯೋದು, ಆ ಪ್ರದೇಶದ ಮಾತೃಭಾಷೆಯನ್ನು ಕಲಿಯೋದು ಅದೇನು ಯಾವುದಕ್ಕೂ ವಿರೋಧ ಅಲ್ಲ ಅದು. ಈಗ ಕೆಲವರು ಮನೆಯಲ್ಲಿ ಬೇರೆ ಭಾಷೆಯನ್ನು ಮಾತನಾಡ್ತಾ ಇರ್ತಾರೆ, ಅಂದರೆ ಮಾತೃಭಾಷೆ ಬೇರೆಯಾಗಿರುತ್ತೆ, ಪ್ರಾದೇಶಿಕ ಭಾಷೆ ಬೇರೆಯಾಗಿರುತ್ತೆ. ಅದನ್ನು ವಿರೋಧ ಮಾಡಬಾರ್ದು. ಎರಡೂ ಒಳ್ಳೆಯದೇ ಅಲ್ಲ, ಎರಡೂ ಕಲಿತ್ರೆ ಎರಡು ಭಾಷೆಗಳ ಪರಿಚಯ ಆಗುತ್ತೆ, ಮನೆಯದು ಪರಿಚಯನೂ ಕೂಡ ಆಗುತ್ತೆ, ಆವರಣದ ಪರಿಚಯನೂ ಕೂಡ ಆಗುತ್ತೆ. ಹೀಗೆ ಪ್ರಾದೇಶಿಕ ಭಾಷೆಯನ್ನು ಕಲಿಯೋದು ಎಷ್ಟು ಮುಖ್ಯ ಅನ್ನೋದನ್ನು ಈ ಪ್ಯಾರಾಗ್ರಾಫಲ್ಲಿ ha ma. ನಾಯಕ್ ಅವರು ಹೇಳಿದ್ದಾರೆ. ಲೇಖಕರು ಈ ಪ್ಯಾರಾಗ್ರಾಫಲ್ಲಿ ಇಂಗ್ಲೀಷ್ ಭಾಷೆ ಕುರಿತಾಗಿ ಹೇಳ್ತಾ ಇದ್ದಾರೆ. ಇಂಗ್ಲೀಷ್ ಇದು ಪ್ರಪಂಚದಾದ್ಯಂತ ಉಪಯೋಗ ಮಾಡುವಂತಹ ಭಾಷೆ. ಇದು ಪ್ರಪಂಚಕ್ಕೆ ಇರ್ತಕ್ಕಂತಹ ಕಿಟಕಿ ಅಂತ ಹೇಳಾಗತ್ತೆ. ಹಂಗಂದ ಮಾತ್ರಕ್ಕೆ ಅದನ್ನು ತಲೆ ಮೇಲೆ ಹೊತ್ಕೊಂಡು ಕೂರೋದಕ್ಕೆ ಆಗೋದಿಲ್ಲ. ಒಂದು ಇಂಗ್ಲೀಷ್ನ ದುರ್ದೈವ ಏನು ಅಂತಂದರೆ, ಇಂಗ್ಲೀಷನ್ನು ಯಾವುದಕ್ಕೆ ಬಳಸ್ತಾರೆ ಅಂತಂದರೆ ಒಂದು ಪ್ರತಿಷ್ಠೆ, ಗೌರವ, ಘನತೆಗೋಸ್ಕರ ಬಳಸ್ತಾ ಇದ್ದಾರೆ. ಅದು ಒಂದು ಸ್ಟೈಲ್ಗೋಸ್ಕರ, ಗೌರವ, ಪ್ರತಿಷ್ಠೆಗೋಸ್ಕರ ಬಳಸುವಂತಹ ಭಾಷೆ ಆಗಿದೆ. ಆದರೆ ನಿಜವಾದ ಸಾರ್ಥಕಕ್ಕೋಸ್ಕರ ಅದನ್ನು ಬಳಕೆ ಮಾಡೋದಿಲ್ಲ. ನೋಡಿ, ಇಂಗ್ಲೀಷ್ ಶಿಕ್ಷಣವನ್ನು ಕೊಡ್ತಾರಲ್ಲ, ಕಾನ್ವೆಂಟು ಶಿಕ್ಷಣದಲ್ಲಿ ಇಂಗ್ಲೀಷು ಶಿಕ್ಷಣ ಕೊಡ್ತಾರಲ್ಲ, ಅಲ್ಲಿ ಗಿಳಿ ಪಾಠ, ಅವ್ರು ಏನು ಹೇಳಿರ್ತಾರೆ ಅದನ್ನಷ್ಟೇ ಒಪ್ಪಿಸ್ತಾರೆ. ಗಿಳಿ ಕಲಿಸಿದ್ದನ್ನು ಮಾತ್ರ ಕಲಿಯುತ್ತೆ, ಬೇರೆ ಏನು ಗೊತ್ತಿರೋದಿಲ್ಲ. ಅದೇ ರೀತಿಯಾಗಿ ಅದು ಏನಾಗುತ್ತೆ, ಗಿಳಿ ಪಾಠ ಆಗುತ್ತೆ. ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ ಒಂದು ನೈಜ ವ್ಯಕ್ತಿತ್ವವನ್ನು ರೂಪಿಸೋದಿಲ್ಲ, ಕೃತಕ ವ್ಯಕ್ತಿತ್ವವನ್ನು ರೂಪಿಸುತ್ತೆ. ನಿಜವಾದ ನೈಜ ವ್ಯಕ್ತಿತ್ವ ಅನ್ನೋದು ಪ್ರಾದೇಶಿಕ ಭಾಷೆಯಲ್ಲಿ ಬರುತ್ತೆ. ಆದರೆ ಇಂತಹ ಕೃತಕ ವ್ಯಕ್ತಿತ್ವವನ್ನು ರೂಪಿಸುವಂತಹ ಶಿಕ್ಷಣಕ್ಕೆ ಇವತ್ತು ಎಲ್ಲರೂ ಮಾರು ಹೋಗ್ತಾ ಇದ್ದಾರೆ. ಇಂಗ್ಲೀಷ್ ಶಿಕ್ಷಣಕ್ಕೆ ಮಾರು ಹೋಗ್ತಾ ಇದ್ದಾರೆ. ಪ್ರಾದೇಶಿಕ ಭಾಷೆಯ ಶಿಕ್ಷಣದಲ್ಲಿ ಮೂಲ ಶಿಕ್ಷಣವನ್ನು ನೀಡ್ತಾ ಇಲ್ಲ. ಇದೇ ಶಿಕ್ಷಣ ಶ್ರೇಷ್ಠವಾದದ್ದು ಅಂತ ತಿಳ್ಕೊಂಡಿದ್ದಾರೆ. ಇಂಗ್ಲೀಷ್ ಬೇಕು ನಿಜ, ಇಂಗ್ಲೀಷ್ನ ಜ್ಞಾನ ಇರಬೇಕು, ವ್ಯವಹಾರಕ್ಕೋಸ್ಕರ ಎಲ್ಲೇ ಹೋದರೂ ಇಂಗ್ಲೀಷ್ ಬೇಕು. ಆದರೆ ಎಷ್ಟಿರಬೇಕು ಅಷ್ಟು ಇರಬೇಕು, ಅದರ ಬಗ್ಗೆ ನಾವು ಯೋಚನೆ ಮಾಡಬೇಕು. ನೋಡಿ, ಈ ಇಂಗ್ಲೀಷ್ ಶಿಕ್ಷಣವನ್ನು ಪಡೆದುಕೊಂಡು ಕೊನೆಯಲ್ಲಿ ಎಷ್ಟೋ ಜನ ಪೂರ್ಣ ಶಿಕ್ಷಣವನ್ನು, ತಮ್ಮ ಶಿಕ್ಷಣವನ್ನು ಪೂರ್ಣಗೊಳಿಸದೆ ಅರ್ಧಕ್ಕೆ ನಿಲ್ಲಿಸ್ತಾರೆ, ಮುಂದುವರಿಸದೆ. ಇದರಿಂದ ನಮಗೆ ಇಂಗ್ಲೀಷ್ ಶಿಕ್ಷಣದ ಅಪವ್ಯಯ ವ್ಯರ್ಥ ಆಗ್ತಾ ಇದೆ. ಇಂಗ್ಲೀಷ್ ಶಿಕ್ಷಣ ಪಡೆದುಕೊಂಡು ಮುಂದೆ ಹೋಗ್ದೇ ಅರ್ಧಕ್ಕೆ ನಿಲ್ಲಿಸೋದು, ಇದು ಇಂಗ್ಲೀಷ್ ಶಿಕ್ಷಣ ವ್ಯರ್ಥ ಆಗೋದು, ಅಪವ್ಯಯ ಆಗೋದು ನಮಗೆ ಕಂಡು ಬರ್ತಾ ಇದೆ. ಈ ಪ್ಯಾರಾಗ್ರಾಫಲ್ಲಿ ಲೇಖಕರು ಇಂಗ್ಲೀಷ್ ಮಾಧ್ಯಮದ ಬಗ್ಗೆ ಹೇಳ್ತಾ ಇದ್ದಾರೆ. ಇಂಗ್ಲೀಷನ್ನು ಭಾಷೆಯನ್ನಾಗಿ, ಒಂದು ಭಾಷೆ ಅಂತ ಇಂಗ್ಲೀಷನ್ನು ಕಲಿಬೇಕು, ಕಲಿಸಿ ಎಷ್ಟು ಮಹತ್ವ ಕೊಡಬೇಕು ಅಷ್ಟೇ ಮಹತ್ವ ಕೊಡಬೇಕು. ಆದರೆ ಇತರ ವಿಷಯಗಳನ್ನು, ಬೇರೆ ಬೇರೆ ವಿಷಯಗಳನ್ನು, ಜ್ಞಾನವನ್ನು ನಮ್ಮ ಭಾಷೆಯಲ್ಲಿನೇ, ಪ್ರಾದೇಶಿಕ ಭಾಷೆಯಲ್ಲಿನೇ ಕಲಿಸ್ಬೇಕು.
ನಮ್ಮ ಸುತ್ತಮುತ್ತಲಿನ ನಮ್ಮ ಪ್ರಾದೇಶಿಕ ಭಾಷೆ ಯಾವುದಾಗಿರುತ್ತೆ ಆ ಭಾಷೆಯಲ್ಲಿನೇ ಹೆಚ್ಚಿನ ವಿಷಯ ಗ್ರಹಿಕೆ ಆಗೋದು. ಅದನ್ನು ಬಿಟ್ಟು ಬೇರೆ ಪಾಠವನ್ನು ಬೇರೆ ಭಾಷೆಯಲ್ಲಿ ಪಾಠವನ್ನು ಹೇಳಿದಾಗ ಅದು ಏನಾಗುತ್ತೆ, ಗಿಣಿ ಪಾಠ ಆಗುತ್ತೆ, ಕೃತಕ ವ್ಯಕ್ತಿತ್ವ ರಚನೆ ಆಗುತ್ತೆ. ಮಾಧ್ಯಮದ ಸಮಸ್ಯೆ ಎನ್ನುವಂಥದ್ದು ಬಗೆಹರಿಯದೇ ಇರುವಂತಹ ಸಮಸ್ಯೆ. ಈ ಮಾಧ್ಯಮದ ಕುರಿತಾಗಿ ಶಿಕ್ಷಣ ತಜ್ಞರಿಗೂ ಕೂಡ ಗೊಂದಲ ಉಂಟಾಗ್ಬಿಟ್ಟಿದೆ. ಈ ಭಾಷೆಯನ್ನು ಕಲಿಸುವುದು ಮತ್ತು ಭಾಷೆಯ ಮೂಲಕ ಕಲಿಸುವುದು ಇವುಗಳ ಅಂತರ ತಿಳಿತಾನೇ ಇಲ್ಲ. ಕನ್ನಡ ಮಾಧ್ಯಮದಲ್ಲೇ ಕಲಿಸಬೇಕು, ಇಂಗ್ಲೀಷ್ ಕಲಿಸ್ಬಾರ್ದು ಅಂದರೆ ಇಂಗ್ಲೀಷನ್ನು ಕಲೀಲೇಬಾರ್ದು ಅಂತಲ್ಲ, ಇಂಗ್ಲೀಷ್ ಬಗ್ಗೆ ಜ್ಞಾನ ಇರಬೇಕು. ಆದರೆ ಭಾಷೆ ಬಗ್ಗೆ ಎಷ್ಟು ಜ್ಞಾನ ಇರಬೇಕು ಅಷ್ಟಿರಬೇಕು. ಆದರೆ ಬೇರೆ ವಿಷಯಗಳನ್ನು ಏನಿದೆ ಅಲ್ಲ, ಅದು ನಮ್ಮ ನಮ್ಮ ಭಾಷೆಯಲ್ಲಿನೇ, ಪ್ರಾದೇಶಿಕ ಭಾಷೆಯಲ್ಲಿನೇ ಕಲಿಸ್ಬೇಕು. ಅಂದಾಗ ಮಾತ್ರ ಅದು ಸರಿಯಾಗಿ ಓದಿದ್ದು ಮೈಗೆ ತಲೆಗೆ ಹತ್ತುತ್ತೆ ನಮ್ಮ ಭಾಷೆಯಲ್ಲಿ ಓದಿರೋದು. ಯಾಕೆ ಭಾಷೆಯನ್ನು ನಮ್ಮ ಪ್ರಾದೇಶಿಕ ಭಾಷೆಯಲ್ಲಿ ಕಲಿಸೋದಕ್ಕೆ ಆಗಲ್ವೇ? ವಿಜ್ಞಾನ, ತಂತ್ರಜ್ಞಾನ ಇವೆಲ್ಲವನ್ನು ಕೂಡ ನಮ್ಮ ಭಾಷೆಯಲ್ಲಿ ಕಲಿಸ್ಬೋದು, ಪ್ರಾದೇಶಿಕ ಭಾಷೆಯಲ್ಲಿ ಕೂಡ ಕಲಿಸ್ಬೋದು. ಕಲ್ಸೋಕ್ಕಾಗಲ್ಲ ಅನ್ನೋದು ಅದೊಂದು ಮೂಢ ನಂಬಿಕೆ. ಇದಕ್ಕೊಂದು ಉದಾಹರಣೆ ಕೊಡೋದಾದರೆ ಡಾಕ್ಟರ್ CNR Rao ಇವರು ತಮ್ಮ ವೈಜ್ಞಾನಿಕ ಸಂಶೋಧನೆಗಳಿಂದ ವಿಶ್ವದ ಗಮನವನ್ನೇ ತಮ್ಮತ್ತ ಸೆಳೆದಿದ್ದಾರೆ. ಇವರು ಕನ್ನಡ ಮಾಧ್ಯಮದಲ್ಲಿಯೇ ಓದಿರೋದು, ಕನ್ನಡದ ಮೂಲಕನೇ ಕಲಿತು ಇವರು ಶ್ರೇಷ್ಠ ವಿಜ್ಞಾನಿ ಆದರು. ಪೇರೆಂಟ್ಸು ಪ್ರತಿಷ್ಠೆಗೋಸ್ಕರ, ಇಂಗ್ಲೀಷ್ ಮೇಲಿನ ವ್ಯಾಮೋಹಕ್ಕೋಸ್ಕರ ತಮ್ಮ ಮಕ್ಕಳನ್ನು ಇಂಗ್ಲೀಷ್ ಮಾಧ್ಯಮದಲ್ಲಿ ಹಾಕ್ತಾರೆ. ಈ ಪೇರೆಂಟ್ಸ್ ಪ್ರತಿಷ್ಠೆಯಿಂದ ಎಷ್ಟೋ ಜನ ಮಕ್ಕಳಿಗೆ ಇಂಗ್ಲೀಷ್ ಶಿಕ್ಷಣದಲ್ಲಿ ಮುಂದುವರೆಯೋದಕ್ಕೆ ಆಗದೇನೆ ಅಲ್ಲಿಗೇ ಶಿಕ್ಷಣವನ್ನು ನಿಲ್ಲಿಸಿರೋದು ಉಂಟು. ಪ್ರತಿ ಪೇರೆಂಟಿಗೂ ಕೂಡ, ಪಾಲಕರಿಗೆ ತಮ್ಮ ಮಕ್ಕಳು ಒಳ್ಳೆಯ ಶಾಲೆಯಲ್ಲಿ ಓದಬೇಕು, ಅವರ ಭವಿಷ್ಯ ಉಜ್ವಲ ಆಗಬೇಕು, ತಮ್ಮ ಕಾಲ ಮೇಲೆ ತಾವು ನಿಂತು ಒಳ್ಳೆಯ ಕೆಲಸ ಅವ್ರಿಗೆ ಸಿಗಬೇಕು ಎನ್ನುವ ಆಸೆ ಪಡೋದು ಸಹಜ. ಇನ್ನೊಂದು ಅಸಹ್ಯ ಎನಿಸುವಂತಹ ವಿಷಯ ಅಂದರೆ ಸಾರ್ವಜನಿಕ ಶಾಲೆಗಳು, ನಮ್ಮ ಸಾರ್ವಜನಿಕ ಶಾಲೆಗಳು. ಅದಕ್ಕೋಸ್ಕರ ಸಾರ್ವಜನಿಕ ಶಾಲೆಗಳಿಗೆ ತಮ್ಮ ಮಕ್ಕಳನ್ನು ಕಳಿಸೋದಕ್ಕೆ ಯಾರೂ ಇಷ್ಟಪಡೋದಿಲ್ಲ. ಯಾಕೆ? ಎಷ್ಟೋ ಕಡೆಗಳಲ್ಲಿ ಶಾಲೆಗಳನ್ನು ನೋಡಿದಾಗ ಆ ಕಟ್ಟಡಗಳು ಸರಿಯಾದ ರೀತಿಯಲ್ಲಿ ಕಟ್ಟಡಗಳು ಇರೋದಿಲ್ಲ, ಕುಸಿದು ಬಿದ್ದೋಗ್ಬಿಟ್ಟಿರುತ್ತೆ, ಕಿಟಕಿ ಬಾಗಿಲುಗಳು ಇರೋದಿಲ್ಲ, ದೊಡ್ಡಿಯಾದ ತರಗತಿಗಳು, ದೊಡ್ಡಿ ಅಂತಂದರೆ ದನದ ಕೊಟ್ಟಿಗೆ ಅಂತ. ಇನ್ನು ಶಾಲೆಗಳಲ್ಲಿ ಅಧ್ಯಾಪಕರೇ ಇರೋದಿಲ್ಲ, ಬರೀ ರಜೆ ಹಾಕ್ತಾ ಇರ್ತಾರೆ. ಶಿಕ್ಷಣ ಕಲಿಸೋದಕ್ಕೆ ಅರ್ಹರು ಆಗಿರೋದಿಲ್ಲ ಅವರು. ಆವರಣದಲ್ಲಿ ಶಿಸ್ತು, ಸ್ವಚ್ಛತೆ, ಒಂದು ಕಲಿಕೆಯ ವಾತಾವರಣ ಇರೋದಿಲ್ಲ, ಆಕರ್ಷಣೆ ಅನ್ನೋದು ಕೂಡ ಇರೋದಿಲ್ಲ, ಬರೀ ಮೂತ್ರದ ವಾಸನೆ ಹೊಡಿತಾ ಇರುತ್ತೆ. ಇಂತಹ ಸಾರ್ವಜನಿಕ ಶಾಲೆಗೆ ಪಾಲಕರು ಹೇಗೆ ಕಳಿಸ್ತಾರೆ ತಮ್ಮ ಮಕ್ಕಳನ್ನು? ಹಾಗಾಗಿ ಅವರು ಖಾಸಗಿ ಶಾಲೆ ಕಡೆ ಮುಖ ಮಾಡಿಕೊಂಡು ಹೋಗ್ತಾರೆ, ಅದು ಸಹಜ.
ಮೊದಲು ಎಲ್ಲಿ ಚೇಂಜ್ ಆಗಬೇಕು, ಬದಲಾವಣೆ ಆಗಬೇಕು ಅಂದರೆ ಸಾರ್ವಜನಿಕ ಶಾಲೆಗಳ ಸ್ಥಿತಿ ಸುಧಾರಿಸಬೇಕು. ಅಂದಾಗ ಮಾತ್ರ ಏನಿಲ್ಲಿ ಕನ್ನಡಕ್ಕೆ ಹೆಚ್ಚಿನ ಬೆಲೆ ಬರುತ್ತೆ. ಸ್ವಚ್ಛತೆ ಬರಬೇಕು, ಅಲ್ಲಿ ಆಕರ್ಷಣೆ ಅನ್ನೋದು ಇರಬೇಕು, ಶಿಸ್ತು ಇರಬೇಕು. ಅಂದಾಗ ಮಾತ್ರ ಸಾರ್ವಜನಿಕ ಶಾಲೆಗಳಿಗೆ ಬೆಲೆ ಬರುತ್ತೆ. ಸಾರ್ವಜನಿಕ ಶಾಲೆಗಳಿಗೆ ಬೆಲೆ ಬಂದಾಗ ಕನ್ನಡದ ಮಹತ್ವ ಹೆಚ್ಚಾಗುತ್ತೆ. ಇಂಗ್ಲೀಷ್ ಭಾಷೆ ನಮಗೆ ಬೇಕು. ಇಂಗ್ಲೀಷ್ ಅಷ್ಟೇ ಅಲ್ಲ, ನಮಗೆ ಭಾಷಾ ಜ್ಞಾನ ಇರಬೇಕು. ಬೇರೆ ರಾಜ್ಯ ದೇಶದೊಂದಿಗೆ ವ್ಯವಹಾರ ಮಾಡೋದಕ್ಕೋಸ್ಕರವಾಗಿ ನಮಗೆ ಭಾಷಾ ಜ್ಞಾನ ಮುಖ್ಯವಾಗಿರುತ್ತೆ. ಆದರೆ ಅದು ನಮ್ಮ ಭಾಷೆಯ ಬದಲಾಗಿ, ಪ್ರಾದೇಶಿಕ ಭಾಷೆಯ ಬದಲಾಗಿ ಅಲ್ಲ. ಮೊದಲು ನಮ್ಮ ಭಾಷೆ, ಪ್ರಾದೇಶಿಕ ಭಾಷೆ, ನಂತರ ಉಳಿದ ಭಾಷೆಗಳು. ಒಂದೊಂದು ಭಾಷೆನೂ ಕೂಡ ಒಂದೊಂದು ವರ ಇದ್ದ ಹಾಗೆ, ಒಂದೊಂದು ಜಗತ್ತು ಇದ್ದ ಹಾಗೆ. ಅವು ಭಾಷೆಗಳು ನಮ್ಮ ಅಗತ್ಯತೆಗಳನ್ನು ಪೂರೈಸ್ಕೊಳ್ಳೋದಕ್ಕೆ ಬೇಕೇ ಬೇಕು. ಹೊರ ಜಗತ್ತಿನ ಸಂಪರ್ಕಕ್ಕಾಗಿ ನಮಗೆ ಇಂಗ್ಲೀಷ್ ಬೇಕು. ಆದರೆ ಎಷ್ಟು ಬೇಕೋ ಅಷ್ಟೇ ಉಪಯೋಗ ಮಾಡಬೇಕು. ಆದರೆ ಇವತ್ತೇನಾಗ್ತಾ ಇದೆ, ಇಂಗ್ಲೀಷೇ ಸರ್ವಸ್ವ ಆಗ್ತಾ ಇದೆ. ನೋಡಿ, ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ, ಇಂಗ್ಲೀಷ್ ಶಿಕ್ಷಣ ಅಂದರೆ ನಮ್ಮ ಪ್ರಾದೇಶಿಕ ಭಾಷೆ ಅಲ್ಲದ ಶಿಕ್ಷಣ ಮತ್ತು ನಮ್ಮ ಪ್ರಾದೇಶಿಕ ಭಾಷೆ ಕನ್ನಡದಲ್ಲಿ ಸಿಗುವಂಥ ಶಿಕ್ಷಣಕ್ಕೆ ವ್ಯತ್ಯಾಸ ಏನಿದೆ ಅಂತ. ಈ ಇಂಗ್ಲೀಷಲ್ಲಿ ದೊರೆಯುವಂತಹ ಶಿಕ್ಷಣ ಒಂದು ಪಾಟಲ್ಲಿ, ಕುಂಡ್ಲಿಯಲ್ಲಿ ಗಿಡನ ನೆಟ್ಟಂತೆ. ಪಾಟಲ್ಲಿ, ಕುಂಡ್ಲಿಯಲ್ಲಿ ಗಿಡ ಹುಲುಸಾಗಿ ಎತ್ತರವಾಗಿ ದಷ್ಟಪುಷ್ಟವಾಗಿ ಬೆಳೆಯೋದಿಲ್ಲ. ಬೇರುಗಳು ಬಹಳ ಆಳಕ್ಕೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ಅದು ಸೀಮಿತ ಪ್ರದೇಶ ಇರುತ್ತೆ. ಈ ಕುಂಡಲಿಯಲ್ಲಿ ನೆಟ್ಟಿರ್ತಕ್ಕಂತಹ ಗಿಡಗಳಿಗೆ ಆ ಭೂಮಿಯ ಸತ್ವ ಸಾರವನ್ನು ಹೀರ್ಕೊಳ್ಳೋದಿಲ್ಲ, ಅವು ಸೀಮಿತವಾಗಿರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಗೊಬ್ಬರದಲ್ಲಿನೇ ಅವು ಬೆಳೀತಾವು, ತಮ್ಮ ಜೀವಮಾನವನ್ನು ಕಳೀತಾವು. ಆದರೆ ಪ್ರಾದೇಶಿಕ ಭಾಷೆಯಲ್ಲ, ಭೂಮಿಯ ಮೇಲೆ ಗಿಡವನ್ನು ನೆಟ್ಟ ಹಾಗೆ ಅದು ಬೇರು ಆಳಕ್ಕೆ ಹೋಗ್ತಾ ಇರುತ್ತೆ, ಭೂಮಿಯ ಪೋಷಕಾಂಶ ಸತ್ವವನ್ನು ಎಲ್ಲ ಹೀರಿಕೊಳ್ತಾ ಇರುತ್ತಲ್ಲ, ಹಾಗೆ ನಮ್ಮ ಕನ್ನಡ ಭಾಷೆ ಪ್ರಾದೇಶಿಕ ಭಾಷೆ. ಭಾಗ 4. ಈ ಪ್ಯಾರಾಗ್ರಾಫಲ್ಲಿ ಲೇಖಕರು ಉದ್ಯೋಗದ ಕುರಿತಾಗಿ ಹೇಳ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ, ಇತ್ತೀಚಿನ ವರ್ಷಗಳಲ್ಲಿ ಕನ್ನಡಿಗರ ಸ್ಥಿತಿ ಹೇಗಾಗ್ತಾ ಇದೆ ಅಂದರೆ, karnataka ದಲ್ಲಿನೇ ತಬ್ಬಲಿಗಳು ಅನಾಥರಾಗ್ತಾ ಇದ್ದಾರೆ. ಸಾಕಷ್ಟು ಜನರಿಗೆ ಇದು ಅನುಭವಕ್ಕೆ ಬಂದಿದೆ. ಅದು ವಿಶೇಷವಾಗಿ ಈ ವೃತ್ತಿ, ಉದ್ಯೋಗ, ಕೆಲಸದ ವಿಷಯ ಬಂದಾಗ ಎಲ್ರಿಗೂ ಸಾಕಷ್ಟು ಜನರಿಗೆ ಅನುಭವ ಆಗಿರುತ್ತೆ. ಉದ್ಯೋಗದ ಸಮಸ್ಯೆ ದಿನದಿಂದ ದಿನಕ್ಕೆ ಹೆಚ್ಚೇ ಆಗ್ತಾ ಇದೆ. karnataka ರಾಜ್ಯದಲ್ಲಿ ಕೇಂದ್ರ ಉದ್ಯಮಗಳು ಬಂದು ಏನು ಸ್ಥಾಪಿತ ಆಗ್ತಾ ಇದ್ದಾವಲ್ಲ, ಇಲ್ಲಿ ಕನ್ನಡಿಗರಿಗೆ ಸಿಗಬೇಕಾಗಿರ್ತಕ್ಕಂಥ ಉದ್ಯೋಗಾವಕಾಶಗಳಲ್ಲಿ ಪಾಲು ಸಿಗ್ತಾ ಇಲ್ಲ. ಯಾವ ರಾಜ್ಯದಲ್ಲಿ ಕೇಂದ್ರ ಉದ್ಯಮಗಳು ಬಂದು ಸ್ಥಾಪಿತವಾಗಿರ್ತಾವೋ ಆ ರಾಜ್ಯದ ಜನರಿಗೆ ಮೊದಲು ಉದ್ಯೋಗಾವಕಾಶವನ್ನು ಕಲ್ಪಿಸ್ಕೊಡ್ಬೇಕು, ಸ್ಥಳೀಯರಿಗೆ ಮೊದಲು ಉದ್ಯೋಗಾವಕಾಶಗಳನ್ನು ಕಲ್ಪಿಸ್ಕೊಡ್ಬೇಕು. ಆದರೆ ಹಾಗೆ ಆಗ್ತಾ ಇಲ್ಲ.
ಸ್ಥಳೀಯರಿಗೇ ಉದ್ಯೋಗ ಸಿಗಲಿಲ್ಲ ಅಂದರೆ ಸ್ಥಾಪನೆಯಾದರ ಉದ್ದೇಶ ಆದರೆ ಏನು? ಅದರ ಉಪಯೋಗ ಪ್ರಯೋಜನ ಆದರೆ ಏನು? ಆಯಾ ರಾಜ್ಯದಲ್ಲಿ ಮೊದಲು ಪ್ರಾದೇಶಿಕ ಜನರಿಗೆ ಮೊದಲು ಆದ್ಯತೆಯನ್ನು ಕೊಡಬೇಕು. ಸರ್ಕಾರಿ ನೌಕರಿಗಳನ್ನು, ರಾಜ್ಯ ಸರ್ಕಾರದ ಉದ್ಯಮಗಳನ್ನು ನೆರೆಹೊರೆಯವರು, ಬೇರೆ ರಾಜ್ಯದವರೆಲ್ಲ ಆಕ್ರಮಿಸ್ಕೊಂಡ್ಬಿಟ್ರೆ ಆ ರಾಜ್ಯದವರಿಗೆ, ಆ ಪ್ರಾಂತೀಯ ಪ್ರದೇಶದವರಿಗೆ, ಕನ್ನಡಿಗರಿಗೆ ಅವಕಾಶಗಳು ಎಲ್ಲಿಂದ ಸಿಗುತ್ತೆ? ಸಿಗೋದೇ ಇಲ್ಲ. ಇಂತಹ ಭೀತಿ ಇವತ್ತು ಭಯ ಎಲ್ಲರಲ್ಲೂ ಕಾಡ್ತಾ ಇದೆ, ಹೆಚ್ಚಾಗ್ತಾ ಇದೆ. ಹೀಗೆ ಉದ್ಯೋಗಾವಕಾಶಗಳು ಸಿಗದೆ ಕನ್ನಡಿಗರೆಲ್ಲ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಕನ್ನಡಿಗರ ಸಂಖ್ಯೆ ಕಡಿಮೆ ಆಗ್ತಾ ಆಗ್ತಾ ಬರ್ತಾ ಇದೆ. ಕನ್ನಡಿಗರು ಅಲ್ಪಸಂಖ್ಯಾತರಾಗ್ತಾ ಇದ್ದಾರೆ. ಅಲ್ಪಸಂಖ್ಯಾತರಾದ ತಕ್ಷಣ ಏನಾಗುತ್ತೆ ಇಲ್ಲಿ? ಭಾಷಾ ಅಲ್ಪಸಂಖ್ಯಾತರ ಹೆಸರಿನಲ್ಲಿ ಮತ್ತು ಈಗ ಹೊಸದೊಂದು ಸ್ವರನ ಕೇಳ್ತಾ ಇದ್ದೀವಿ ನಾವು, ಬೆಂಗಳೂರನ್ನು ಕೇಂದ್ರಾಡಳಿತ ನಗರವನ್ನಾಗಿಸಬೇಕೆನ್ನುವಂತಹ ಒಂದು ಸ್ವರ. ಅದು ಯಾವುದರ ಆಧಾರದ ಮೇಲೆ? ಭಾಷೆಯ ಅಲ್ಪಸಂಖ್ಯಾತರ ಆಧಾರದ ಮೇಲೆ ಈ ಸ್ವರವನ್ನು ನಾವು ಕೇಳ್ತಾ ಇದ್ದೀವಿ. ಬೆಂಗಳೂರು ಕೇಂದ್ರಾಡಳಿತ ನಗರವಾಗ್ಬಿಟ್ರೆ ಏನಾಗುತ್ತೆ? ಅಲ್ಲಿ karnataka ದಲ್ಲೇ ಕನ್ನಡಿಗರು ತಬ್ಬಲಿಗಳು ಆದ ಹಾಗೆ. ಕನ್ನಡಿಗರಿಗೆ ಆಶ್ರಯ ಇಲ್ಲ. ಕನ್ನಡಿಗರ ನೆಲವನ್ನು ಬೇರೆಯವರು, ಆಶ್ರಯವನ್ನು, ಮನೆಯನ್ನು ಬೇರೆಯವರು ಕಿತ್ಕೊಳ್ತಾ ಇದ್ದಾರೆ. ಎಷ್ಟಂತ ಸಹಿಸ್ಕೋಬೇಕು ಕನ್ನಡಿಗರು? ಕನ್ನಡಿಗರ ಕಷ್ಟಗಳಿಗೆ ಒಂದು ಮಿತಿ ಇದೆ, ತಾಳ್ಮೆಗೂ ಕೂಡ ಒಂದು ಮಿತಿ ಇದೆ. ಗೊತ್ತು, ಬದುಕು ಭಾಷೆಗಿಂತ ದೊಡ್ಡದು, ಭಾಷೆಗಿಂತ ದೊಡ್ಡದು ಯಾವುದು? ಜೀವನ, ಬದುಕು. ಆದರೆ ಭಾಷೆಯನ್ನು ಬಿಟ್ಟು ಬದುಕೋಕೆ ಆಗಲ್ಲ. ಕನ್ನಡ ಭಾಷೆನೂ ಕೂಡ ಮುಖ್ಯ. ಆ ಭಾಷೆಯನ್ನು ಬಿಟ್ಟು ಬದುಕೋಕೆ ಆಗೋದಿಲ್ಲ ಅನ್ನೋದನ್ನು ನಾವು ಮರಿಬಾರ್ದು. ಭಾಗ ಇದು. ನಾವು ಕನ್ನಡಿಗರು ಎಲ್ಲಿವರೆಗೆ ನಮ್ಮ ವ್ಯವಹಾರಗಳಲ್ಲಿ, ಆಡಳಿತದಲ್ಲಿ, ಬ್ಯಾಂಕ್ಗಳಲ್ಲಿ, ಆಮಂತ್ರಣ, ಹಾಗೆ ಮನೆಯಲ್ಲಿ ಮತ್ತು ದಿನಪತ್ರಿಕೆಗಳಾಗಿರ್ಬೋದು ಅಥವಾ ಶೀರ್ಷಿಕೆ, ಇವೆಲ್ಲವುಗಳಲ್ಲಿ ನಾವು ಯಾವಾಗ ಕನ್ನಡವನ್ನು ಬಳಸೋದಿಲ್ವೋ, ಕನ್ನಡಕ್ಕೆ ಪ್ರಥಮ ಸ್ಥಾನವನ್ನು ಕೊಡೋದಿಲ್ವೋ, ಯಾವಾಗ ಎಲ್ಲಿವರೆಗೆ ಕನ್ನಡ ನಮ್ಮ ಮನದಲ್ಲಿ ಹಾಗೂ ಜೀವನದಲ್ಲಿ ಅಂತರಾಳದಲ್ಲಿ ತುಂಬಿಕೊಳ್ಳೋದಿಲ್ವೋ ಅಲ್ಲಿವರೆಗೆ, ಮತ್ತು ಕನ್ನಡಿಗರು ಸ್ವಾಭಿಮಾನಿಗಳಾಗಿರೋದಿಲ್ವೋ, ಕನ್ನಡಿಗರಿಗೆ ಕನ್ನಡದ ಬಗ್ಗೆ ಪ್ರೀತಿ ಇರೋದಿಲ್ವೋ ಅಲ್ಲಿವರೆಗೆ ಕನ್ನಡದ ಕುರಿತಾದ ಸಮಸ್ಯೆ ಇದ್ದೇ ಇರುತ್ತೆ. ಇದಕ್ಕೆ ಕೇವಲ ಸರಕಾರ ಮಾತ್ರ ಹೊಣೆ ಅಲ್ಲ, ಜವಾಬ್ದಾರಿ ಅಲ್ಲ, ಸಾರ್ವಜನಿಕರೂ ಕೂಡ ಇದಕ್ಕೆ ಜವಾಬ್ದಾರಿಯಾಗಿರುತ್ತೆ. ಎಲ್ಲವನ್ನ ಸರ್ಕಾರದ ಮೇಲೆ ಹಾಕಿ ಕೂತ್ಕೊಳ್ಳೋದಲ್ಲ, ಎರಡು ಕೈ ಸೇರಿದ್ರೇ ಚಪ್ಪಾಳೆ ಆಗುತ್ತೆ.
ಕೇವಲ ಒಬ್ಬರಿಬ್ಬರಿಂದ ಆಗುವಂತಹ ಕೆಲಸ ಅಲ್ಲ ಇದು, ಎಲ್ಲರೂ ಸೇರಬೇಕು. ಪ್ರತಿಯೊಬ್ಬ ಕನ್ನಡಿಗನಲ್ಲಿ ಇಂಚಿಂಚಲ್ಲಿ ಕನ್ನಡ ಎನ್ನುವಂಥದ್ದು ಆಗಬೇಕು. ಆತನ ಕಣ ಕಣದಲ್ಲಿ ಕನ್ನಡದ ಬಗ್ಗೆ ಪ್ರೀತಿ, ವಿಶ್ವಾಸ, ಅಭಿಮಾನ ಅನ್ನೋದು ಇರಬೇಕು. ಆಗ ಮಾತ್ರ ಕನ್ನಡದ ಪ್ರತಿಯೊಂದು ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಇಲ್ಲಾಂದರೆ ಕನ್ನಡ ಎನ್ನುವಂಥದ್ದು ಏನಾಗ್ತಾ ಹೋಗುತ್ತೆ, ಮಾಯ ಆಗ್ತಾ ಆಗ್ತಾ ಹೋಗುತ್ತೆ. ನಮ್ಮನ್ನು ನಾವು ಕನ್ನಡ ಕನ್ನಡ ಅಂತ ಹೇಳ್ತೀವಲ್ಲ, ನಾವು ಕನ್ನಡ ರಾಜ್ಯೋತ್ಸವ ಬಂದಾಗ ಭಾಷಣವನ್ನು ಮಾಡ್ತೀವಿ. ಕನ್ನಡದ ಕುರಿತಾಗಿ ಮಾಧ್ಯಮಗಳ ಮುಂದೆ ಜನರು ಸೇರಿದಾಗ ದೊಡ್ಡ ದೊಡ್ಡ ಮಾತುಗಳನ್ನು ಆಡ್ತೀವಿ. ಇದು ಮಾತಿಗೆ, ಹೇಳುವುದಕ್ಕೆ, ಪ್ರಚಾರ, ಪ್ರತಿಷ್ಠೆಗೆ ಮಾತ್ರ ಸೀಮಿತ ಆಗಬಾರ್ದು. ಅದರ ಜೊತೆಗೆ ನಾವು ಇವುಗಳನ್ನು ಫಾಲೋ ಮಾಡಬೇಕು, ಅನುಸರಿಸ್ಕೊಂಡು ಹೋಗಬೇಕು. ನುಡಿದಂತೆ ನಡೆಯೋದನ್ನು ಮೊದಲ ಕಲಿಬೇಕು. ಮೊದಲು ನಾವು ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೊಳ್ಬೇಕು, ಏನಂತ ನೋಡಿ. ಈ ಕೊನೆಯ ಪ್ಯಾರಾಗ್ರಾಫಲ್ಲಿ ಲೇಖಕರಾಗಿರ್ತಕ್ಕಂಥ ha ma. ನಾಯಕ್ ಅವರು ಹೇಳ್ತಾ ಇದ್ದಾರೆ, ಯಾರು ಕನ್ನಡದ ಬಗ್ಗೆ ಮಾತನಾಡೋದಕ್ಕೆ ಯೋಗ್ಯರಾಗಿದ್ದಾರೆ, ಅರ್ಹತೆಯನ್ನು ಹೊಂದಿದ್ದಾರೆ. ಮೊದಲು ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೋಬೇಕು. ನಮ್ಮ ಮಕ್ಕಳನ್ನು ನಾವು ಯಾವ ಶಾಲೆಯಲ್ಲಿ ಓದಿಸ್ತಾ ಇದ್ದೀವಿ? ಕನ್ನಡ ಮಾಧ್ಯಮದಲ್ಲ ಅಥವಾ ಇಂಗ್ಲೀಷ್ ಮಾಧ್ಯಮದಲ್ಲ, ಯಾವ ಶಾಲೆಯಲ್ಲಿ ನಾವು ಓದ್ತಾ ಇದ್ದೀವಿ? ಹಾಗೆ ನಾವು ಯಾವ ಪತ್ರಿಕೆಗಳನ್ನು, ದಿನಪತ್ರಿಕೆ ಆಗಿರ್ಬೋದು, ವಾರಪತ್ರಿಕೆ ಆಗಿರ್ಬೋದು, ನಾವು ಯಾವ ಭಾಷೆಯಲ್ಲಿನ ಪತ್ರಿಕೆನ ಓದ್ತಾ ಇದ್ದೀವಿ? ಹಾಗೆ ನಾವು ನೋಡ್ತಕ್ಕಂತಹ ಸಿನಿಮಾ, ಧಾರಾವಾಹಿ ಮಾಧ್ಯಮ ಯಾವುದು, ಯಾವ ಭಾಷೆಯಲ್ಲಿದೆ? ನಮ್ಮ ಮನೆಯಲ್ಲಿರ್ತಕ್ಕಂತಹ ಬೋರ್ಡು, ಪ್ರತಿ ಬೋರ್ಡು ಒಂದು ವಿಳಾಸ, ಇದು ಯಾವ ಭಾಷೆಯಲ್ಲಿದೆ? ನಾವು ಅಕ್ಷರಗಳನ್ನು ಯಾವ ಭಾಷೆಯಲ್ಲಿ ಉಪಯೋಗ ಮಾಡ್ತಾ ಇದ್ದೀವಿ? ಹಾಗೆ ಪ್ರತಿ ಅಕ್ಷರಗಳ ಜೊತೆ ಜೊತೆಗೆ ಒಂದು ಶೀರ್ಷಿಕೆಯನ್ನು ಯಾವುದನ್ನು ನಾವು ಪ್ರಿಂಟ್ ಮಾಡಿಸ್ತಾ ಇದ್ದೀವಿ, ಅಚ್ಚನ್ನಾಗಿ ಮಾಡಿಸ್ತಾ ಇದ್ದೀವಿ. ಮನೆಯಲ್ಲಿ ಉಪಯೋಗ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ, ಫಂಕ್ಷನ್ಗಳಲ್ಲಿ ಏನು ಇನ್ವಿಟೇಷನ್, ಆಮಂತ್ರಣವನ್ನು ಏನು ಅಚ್ಚು ಹಾಕಿಸ್ತಾ ಇದ್ದೀವಲ್ಲ, ಪ್ರಿಂಟ್ ಮಾಡಿಸ್ತಾ ಇದ್ದೀವಲ್ಲ, ಲಗ್ನ ಪತ್ರಿಕೆಗಳು, ಯಾವುದೇ ಕಾರ್ಯಕ್ರಮದ ಆಮಂತ್ರಣಗಳು, ಅವು ಯಾವ ಭಾಷೆಯಲ್ಲಿ ನಾವು ಅಚ್ಚು ಹಾಕಿಸ್ತಾ ಇದ್ದೀವಿ. ಹಾಗೆ ಬ್ಯಾಂಕಿಗೆ ಹೋದಾಗ ಬ್ಯಾಂಕಿನ ವ್ಯವಹಾರವನ್ನು ಮಾಡ್ತಾ ಇದ್ದೀವಲ್ಲ, ಅದಕ್ಕೆ ಬರೆಯುವಂತಹ ಒಂದು ಚೆಕ್ಕು ಬರೆಯೋದಾಗಲಿ, ಒಂದು ಫಾರ್ಮನ್ನು ತುಂಬೋದಾಗಲಿ ಯಾವ ಭಾಷೆಯಲ್ಲಿ ಮಾಡ್ತಾ ಇದ್ದೀವಿ. ಕಾಗದ ಪತ್ರದ ವ್ಯವಹಾರಗಳು ಯಾವ ಭಾಷೆಯಲ್ಲಿ ನಡೀತಾ ಇದ್ದಾವು, ನಾವು ಉಪಯೋಗ ಮಾಡ್ತಕ್ಕಂಥದ್ದು, ಅದರಲ್ಲಿ ಎಷ್ಟು ಭಾಗ ಕನ್ನಡ ಇದೆ, ಎಷ್ಟು ಭಾಗ ಇತರ ಭಾಷೆ ಅಥವಾ ಇಂಗ್ಲೀಷ್ ಇದೆ. ಇಂತಹ ಹಲವಾರು ನೂರಾರು ಪ್ರಶ್ನೆಗಳನ್ನು ಮೊದಲು ನಮ್ಮಷ್ಟಕ್ಕೆ ನಾವೇ ಕೇಳ್ಕೊಳ್ಬೇಕು. ಈ ಪ್ರಶ್ನೆಗಳಿಗೆ ನಮಗೆ ಉತ್ತರ ಸಿಕ್ಬಿಡುತ್ತೆ. ಆತ್ಮಸಾಕ್ಷಿ ಅನ್ನೋದು ಸರಿಯಾಗಿ ಹೇಳುತ್ತೆ. ನಾವು ಕನ್ನಡವನ್ನು ಹೆಚ್ಚು ಉಪಯೋಗ ಮಾಡಲಿಲ್ಲ ಅಂದರೆ ಅದು ನಮಗೇನು ಚುಚ್ಚುತ್ತೆ, ನೋವಾಗುತ್ತೆ. ಹೌದಲ್ಲ? ನಾವು ಕನ್ನಡ ನಾಡಿನಲ್ಲಿ ಇದ್ಕೊಂಡು, ಕನ್ನಡಿಗರಾಗಿದ್ಕೊಂಡು ನಾವೇ ಎಷ್ಟರ ಮಟ್ಟಿಗೆ ಕನ್ನಡ ಭಾಷೆಯನ್ನು, ಕನ್ನಡ ಪದ ಸಾಹಿತ್ಯವನ್ನು ಉಪಯೋಗ ಮಾಡ್ತಾಯಿದ್ದೀವಿ ಅನ್ನೋದು ಆ ಭಾವನೆ ನಮಗೆ ಇತ್ತಂದರೆ, ಆ ಚುಚ್ಚುವಿಕೆ, ಆ ನೋವು ಎನ್ನುವಂಥದ್ದು ನಮಗೆ ಆಯಿತು, ಪಶ್ಚಾತ್ತಾಪದ ಭಾವನೆ ನಮ್ಮಲ್ಲಿ ಇತ್ತು ಅಂದರೆ ನಾವು ಕನ್ನಡವನ್ನು ಕುರಿತು ಮಾತನಾಡೋದಕ್ಕೆ ಯೋಗ್ಯರಾಗಿದ್ದೀವಿ, ಅರ್ಹರಿದ್ದೀವಿ ಎಂದು ಅರ್ಥ. ಕನ್ನಡವನ್ನು ಉಳಿಸ್ಕೊಳ್ಳೋದಕ್ಕೆ ನಾವು ಏನು ಮಾಡಬೇಕಾಗಿಲ್ಲ, ಮೊದಲು ಈ ಪ್ರಶ್ನೆಗಳನ್ನು ಕೇಳ್ಕೋಬೇಕು. ನಾವು ಮೊದಲು ಕನ್ನಡಿಗರು ಆಗಬೇಕು. karnataka ದಲ್ಲಿ ಕನ್ನಡದ ನೆಲದಲ್ಲಿ ವಾಸ ಮಾಡ್ತಾಯಿದ್ದೀವಿ, ಇದರ ಉಪಯೋಗವನ್ನು ತೆಗೆದುಕೊಳ್ತಾ ಇದ್ದೀವಿ. ಹಾಗಾಗಿ ನಾವು ಕನ್ನಡಕ್ಕೆ ಬದ್ಧರಾಗಿರಬೇಕು. ಬೇರೆ ಭಾಷೆದ ಬಗ್ಗೆ ನಮಗೆ ಪ್ರೀತಿ ಇರಲಿ, ಜ್ಞಾನ ಇರಲಿ, ವ್ಯವಹಾರಕ್ಕೋಸ್ಕರ ಉಪಯೋಗ ಮಾಡಲಿ, ಆದರೆ ಕನ್ನಡವೇ ಮೊದಲು. ನೋಡಿ, ha ma. ನಾಯಕ್ ಅವರು ಈ ಪಾಠವನ್ನು, ಈ ಲೇಖನವನ್ನು ಬರೆದು ಮಲಗಿರ್ತಕ್ಕಂಥ ಎಲ್ಲ ಕನ್ನಡಿಗರನ್ನು ಬಡಿದು ಎಬ್ಬಿಸಿದ್ದಾರೆ, ವಿಶೇಷವಾಗಿ ಯುವಕ ಯುವತಿಯರನ್ನು. ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು. ನಮ್ಮ ಸಂಪ್ರದಾಯ, ಸಂಸ್ಕೃತಿ, ನಮ್ಮತನವನ್ನು ನೀವು ಮುಂದುವರಿಸ್ಕೊಂಡು ಹೋಗಬೇಕು, ಉಳಿಸಿ ಬೆಳೆಸ್ಕೊಂಡು ಹೋಗಿ. ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ? ಮತ್ತು ಮುಂದಿನ ತರಗತಿಯಲ್ಲಿ ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ. ಕನ್ನಡ ವ್ಯಾಕರಣ ಎಲ್ಲ ಪಾಠ ಪದ್ಯಗಳಿಗಾಗಿ Jnana Belagu ಯೂಟ್ಯೂಬ್ ಚಾನಲನ್ನು ಫಾಲೋ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಅದ್ರ ಜೊತೆಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ.